ರೈನ್ಲ್ಯಾಂಡ್ ಆಟೋಕಾರ್ಪ್ ಜೊತೆಗೆ ಹೊಸ ತ್ರಿಚಕ್ರ ವಾಹನ ಡೀಲರ್ಶಿಪ್ ತೆರೆದ ಮಾಂಟ್ರಾ ಎಲೆಕ್ಟ್ರಿಕ್. ಮುರುಗಪ್ಪ ಗ್ರೂಪ್ನ ಕ್ಲೀನ್ ಮೊಬಿಲಿಟಿ ಬ್ರ್ಯಾಂಡ್ ಆಗಿರುವ ಮಾಂಟ್ರಾ ಎಲೆಕ್ಟ್ರಿಕ್ ತನ್ನ ಚಾನೆಲ್ ಪಾಲುದಾರ ರೈನ್ಲ್ಯಾಂಡ್ ಆಟೋಕಾರ್ಪ್ನೊಂದಿಗೆ ಮೈಸೂರು ರಸ್ತೆಯಲ್ಲಿ ಹೊಸ ತ್ರಿಚಕ್ರ ವಾಹನ ಡೀಲರ್ಶಿಪ್ ಅನ್ನು ಉದ್ಘಾಟಿಸುವ ಮೂಲಕ ಬೆಂಗಳೂರಿನಲ್ಲಿ ತನ್ನ ಅಸ್ತಿತ್ವವನ್ನು ಬಲಪಡಿಸಿಕೊಂಡಿತು. ಕಾರ್ಯತಂತ್ರದ ಭಾಗವಾಗಿ ಮೈಸೂರು ರಸ್ತೆಯ ಬಾಪೂಜಿನಗರದ ಸ್ಯಾಟಲೈಟ್ ಬಸ್ ನಿಲ್ದಾಣದ ಎದುರು ನಗರದ ಮೂರನೇ ಪಾಲುದಾರ ರೈನ್ಲ್ಯಾಂಡ್ ಆಟೋಕಾರ್ಪ್ ಹೊಂದಿರುವ ಹೊಸ ಶೋರೂಮ್ ಮಾರಾಟ, ಸೇವೆ ಮತ್ತು ಬಿಡಿಭಾಗಗಳ ಮೂಲಕ ಗ್ರಾಹಕರ ಪ್ರವೇಶ ಮತ್ತು ಅನುಭವವನ್ನು ಹೆಚ್ಚಿಸಲು ಮೈಸೂರು ರಸ್ತೆಯ ಬಾಪೂಜಿನಗರದ ಸ್ಯಾಟಲೈಟ್ ಬಸ್ ನಿಲ್ದಾಣದ ಎದುರು ತೆರೆಯಲಾಗಿದೆ. ಹೊಸ ಡೀಲರ್ಶಿಪ್ ಅನ್ನು ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಆಫ್ ಇಂಡಿಯಾ ಲಿಮಿಟೆಡ್ನ ಅಧ್ಯಕ್ಷರಾದ ಶ್ರೀ ಅರುಣ್ ಮುರುಗಪ್ಪನ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಂಟ್ರಾ ಎಲೆಕ್ಟ್ರಿಕ್ ಮತ್ತು ಚಾನೆಲ್ ಪಾಲುದಾರರಾದ ರೈನ್ಲ್ಯಾಂಡ್ ಆಟೋಕಾರ್ಪ್ನ ಗಣ್ಯರು, ಮಾಂಟ್ರಾ ಎಲೆಕ್ಟ್ರಿಕ್ ಲಾಸ್ಟ್ ಮೈಲ್ನ ವ್ಯವಹಾರ ಮುಖ್ಯಸ್ಥರಾದ ಶ್ರೀ ರಾಯ್ ಕುರಿಯನ್ ಮತ್ತು ರೈನ್ಲ್ಯಾಂಡ್ ಕಾರ್ಪ್ನಿಂದ ಶ್ರೀ ಶೇಖ್ ಅಹಮದ್ ಶಾಹಿಲ್ ಅನೂಪ್ ಮತ್ತು ಶ್ರೀ ಇಬ್ರಾಹಿಂ ಶರೀಫ್, ನಿರ್ದೇಶಕರು ಶ್ರೀ ಗಜಾನನ್ ಹೆಗಡೆಕಟ್ಟೆ, ಕಾರ್ಯನಿರ್ವಾಹಕ ನಿರ್ದೇಶಕರು ಮತ್ತು ರೈನ್ಲ್ಯಾಂಡ್ ಕಾರ್ಪ್ನ ಸಿಇಒ ಶ್ರೀ ಕುಮಾರ್ ಕಲ್ಮತ್ ಉಪಸ್ಥಿತರಿದ್ದರು. ಇತ್ತೀಚೆಗೆ ಬಿಡುಗಡೆಯಾದ ಮಾಂಟ್ರಾ ಎಲೆಕ್ಟ್ರಿಕ್ ಸೂಪರ್ ಕಾರ್ಗೋ ಹದಿಮೂರು ಪಾಯಿಂಟ್ ಎಂಟು ಕಿಲೋವಾಟ್ಸ್ ಲಿಥಿಯಂ ಐಕಾನ್ ಬ್ಯಾಟರಿಯಿಂದ ನಿಯಂತ್ರಿಸಲ್ಪಡುತ್ತದೆ. ಇದು ವರ್ಗ ಪ್ರಮುಖ ನೂರ ಎಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿ, ಎಪ್ಪತ್ತು ಎನ್ಎಂ ಟಾರ್ಕ್ ಮತ್ತು ಹನ್ನೆರಡು ಕೆಡಬ್ಲ್ಯೂ ಪೀಕ್ ಪವರ್ ಅನ್ನು ನೀಡುತ್ತದೆ. ಇದು ಶೇಕಡ ಇಪ್ಪತ್ಮೂರು ಗ್ರೇಡಬಿಲಿಟಿಯನ್ನು ಹೊಂದಿದೆ ಮತ್ತು ಬೆಂಗಳೂರು ನಗರದಲ್ಲಿ ಶೇಕಡ ನೂರರ ಚಾರ್ಜ್ ರೂಪಾಂತರದಲ್ಲಿಯೂ ಸಹ ನೀಡಲಾಗುತ್ತದೆ. ಮಾಂಟ್ರಾ ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನಗಳು ಈಗಾಗಲೇ ಭಾರತದಾದ್ಯಂತ ನೂರು ನಗರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಭಾರತವನ್ನು ಸುಸ್ಥಿರ ಚಲನಶೀಲತೆಯತ್ತ ಕೊಂಡೊಯ್ಯಲು ತನ್ನ ಜಾಲವನ್ನು ವೇಗವಾಗಿ ವಿಸ್ತರಿಸುತ್ತಿದೆ. ಈ ಉತ್ಪನ್ನವು ಮಾರುಕಟ್ಟೆಗಳಲ್ಲಿ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆಯಿತು ಮತ್ತು ಎರಡು ವರ್ಷಗಳಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ವಾಹನಗಳು ಮಾರುಕಟ್ಟೆಗೆ ಬಂದವು.
Is Gajanan Hegdekatte. I am in the Rainland uh, Advisory Board as a Executive Director. ಇವತ್ತೊಂದು ನಮ್ಮ ರೈನ್ಲ್ಯಾಂಡ್ ಆಟೋ ಕಾರ್ಪ್ ಡಿವಿಷನ್ನಲ್ಲಿ ಒಂದು ಒಳ್ಳೆ ನ್ಯೂಸು ಏನಂದರೆ, we are launching the new Montra showroom. We are collaborating with Murugappan Groups of Montra brand. Montra Group is hundred and twenty-five years old plus. Plus we are also national group and a part of Rainland is also, we are around forty years old group. Both the group together, we are celebrating Montra brand. The grand opening ceremony will be uh, in, in this grand ceremony, Mister Arun Murugappan is the executive chairman of uh, Montra brand. He is going to be present here now at any moment. It's a very honor for us and we are touched with his presence here. So we, Rainland Group and the Murugappan Group together, we want to make this brand Montra as a big in the marketplace, making this brand bigger, stronger and higher. We would uh, like to give exceptional experiences and services to all our customers of Montra, and we are going to grow big. Customers ಅಂದ್ರೆ ಒಂದು ಇಲೆಕ್ಟ್ರಿಕ್ ಆಟೋ ಇದು, ಆಯಿತಾ? ಎರಡನೇದು ಅವರಿಗೆ ಈ ನೀವು ಹೋಗೋದು, ಪೆಟ್ರೋಲ್ ಹಾಕ್ಕೊಳ್ಳೋದು ಇಲ್ಲ ಗ್ಯಾಸ್ ಹಾಕ್ಕೊಳ್ಳೋದು ಅವೆಲ್ಲ ಯಾವುದೂ ತೊಂದರೆಗಳಿರಲ್ಲ. ಆಮೇಲೆ ನಮ್ಮದು ಬ್ಯಾಟ್ರಿ ರೇಂಜು ಭಾಳ ಚೆನ್ನಾಗಿದೆ. ಸೊ ಹಾಗಾಗಿ ಆಮೇಲೆ ಇದು ಸ್ಪೇಷಿಯಸ್ ಆಗಿದೆ. It's looks very new design new design ಇದೆ. So in if you look at it in overall, this is the best auto made for consumers as well as for our auto drivers. Thank you.